ಬಾಗಲಕೋಟೆಯಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ ಆರ್ ಬಿರಾದಾರ್ ಅವರ ಭ್ರಷ್ಟಾಚಾರ ಮತ್ತು ನಿರ್ಲಕ್ಷ್ಯದ ವಿರುದ್ಧ RTI ಕಾರ್ಯಕರ್ತರ ಪ್ರತಿಭಟನೆ. ಬಾಗಲಕೋಟೆ, ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ಸದಸ್ಯರೊಂದಿಗೆ ಮಾಹಿತಿ ಹಕ್ಕು ಕಾರ್ಯಕರ್ತರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ ಆರ್ ಬಿರಾದಾರ್ ಅವರ ದುರ್ನಡತೆ, ಬೇಜವಾಬ್ದಾರಿತನ ಮತ್ತು RTI ಕೋರಿಕೆಗಳನ್ನು ಇತ್ಯರ್ಥಪಡಿಸುವಲ್ಲಿ ಉದ್ದೇಶಪೂರ್ವಕ ವಿಳಂಬದ ಆರೋಪದಿಂದ ಬಾಗಲಕೋಟೆಯ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಕಚೇರಿಯನ್ನು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕದ ವಿವಿಧ ಭಾಗಗಳಿಂದ ಬಂದ ಕಾರ್ಯಕರ್ತರು ಬಿರಾದಾರ್ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು ವ್ಯಾಪಕ ಭ್ರಷ್ಟಾಚಾರ ಮತ್ತು ನಿರ್ಲಕ್ಷ್ಯದಲ್ಲಿ ತೊಡಗಿದ್ದಾರೆಂದು ಆರೋಪಿಸಿದರು. ಬಾಗಲಕೋಟೆ ಉಪ- ಉಪವಿಭಾಗದ ಕಚೇರಿಯಲ್ಲಿ ಜಮಾಯಿಸಿದ ಕಾರ್ಯಕರ್ತರ ಪ್ರಕಾರ ಮಧ್ಯಾಹ್ನ ಎರಡು ಐವತ್ತೈದು ಗಂಟೆಗೆ ಎರಡು ಐವತ್ತೈದು ಗಂಟೆಗೆ ಮೇಲ್ಮನವಿ ವಿಚಾರಣೆಗಳನ್ನು ನಿಗದಿಪಡಿಸಿದ್ರು. ಸಂಜೆ ಐದು ಗಂಟೆಯಾದರೂ ಮಲಗೌಡ ಆರ್ ಬಿರಾದಾರ್ ಅಥವಾ ಮೇಲ್ಮನವಿ ಪ್ರಾಧಿಕಾರ ಸೇರಿದಂತೆ ಯಾವುದೇ ಅಧಿಕಾರಿಗಳು ಅವರನ್ನು ಭೇಟಿಯಾಗಿಲ್ಲ ಅಥವಾ ಯಾವುದೇ ಮಾಹಿತಿ ಒದಗಿಸಿಲ್ಲ. ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕಾಯುತ್ತಿದ್ದೇವೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ ಆರ್ ಬಿರಾದಾರ್ ಮತ್ತು ಇತರ ಸಂಬಂಧಪಟ್ಟ ಅಧಿಕಾರಿಗಳು ಹಾಜರಿಲ್ಲ ಅಥವಾ ನಮ್ಮನ್ನು ಉದ್ದೇಶಪೂರ್ವಕವಾಗಿ ತಪ್ಪಿಸಿಕೊಳ್ಳುತ್ತಿದ್ದಾರೆ ಎಂದು ಒಬ್ಬ ಕಾರ್ಯಕರ್ತರು ತಿಳಿಸಿದರು. ಅವರ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನವು ನಮ್ಮನ್ನು ಈ ಪ್ರತಿಭಟನೆಗೆ ಒತ್ತಾಯಿಸಿದೆ. ಕಾರ್ಯಕರ್ತರು ಮಾಹಿತಿ ಹಕ್ಕು ಕಾಯ್ದೆಯು ಮಾಹಿತಿ ಅಧಿಕಾರಿಗಳಿಗೆ ಮೂವತ್ತು ದಿನದೊಳಗೆ ಕೋರಿದ ಮಾಹಿತಿ ಒದಗಿಸಲು ಆದೇಶಿಸುತ್ತದೆ ಎಂದು ಒತ್ತಿ ಹೇಳಿದರು. ಮಾಹಿತಿ ನೀಡದಿದ್ದರೆ ಮೇಲ್ಮನವಿ ಪ್ರಾಧಿಕಾರವು ನಲವತ್ತೈದು ದಿನಗಳೊಳಗೆ ಮೇಲ್ಮನವಿಯನ್ನು ಇತ್ಯರ್ಥಪಡಿಸಬೇಕು. ಅದರಲ್ಲಿ ವಿಫಲವಾದರೆ ತೊಂಬತ್ತು ದಿನಗಳೊಳಗೆ ಮಾಹಿತಿ ಆಯೋಗಕ್ಕೆ ಎರಡನೇ ಮೇಲ್ಮನವಿ ಸಲ್ಲಿಸಬಹುದು. ಆದರೆ ಬಿರಾದಾರ್ ಅವರ ಮೇಲ್ವಿಚಾರಣೆಯಲ್ಲಿ ಈ ನಿಯಮಗಳನ್ನು ನಿರಂತರವಾಗಿ ಉಲ್ಲಂಘಿಸಲಾಗುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಪ್ರಕರಣಗಳು ಇನ್ನೂ ಬಾಕಿ ಇವೆ. ನಾವು ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕೋಲಾರದ ಮಾಹಿತಿಗಾಗಿ ಮೇಲ್ಮನವಿ ಸಲ್ಲಿಸಿದ್ದೇವೆ ಮತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನು ನಿಗದಿಪಡಿಸಲಾಗಿದೆ. ಇದು ಸುಮಾರು ಎರಡು ವರ್ಷಗಳ ನಂತರ ಎಂದು ಮತ್ತೊಬ್ಬ ಕಾರ್ಯಕರ್ತರು ವಿವರಿಸಿದರು. ನಿರ್ದಿಷ್ಟ ಭ್ರಷ್ಟಾಚಾರದ ಆರೋಪಗಳನ್ನು ಸಹ ಮುಂದಿಡಲಾಗಿದೆ. ಗೋಳಬಾವಿ ಕೆರೆಯಿಂದ ಒಬ್ಬ ನಿವಾಸಿಯ ಮನೆಗೆ ಎರಡು ಕಿಲೋಮೀಟರ್ ರಸ್ತೆ ಯೋಜನೆಯು ಐವತ್ತು ಲಕ್ಷಕ್ಕೆ ಬಿಲ್ ಮಾಡಲಾಗಿದೆ. ಆದರೆ ಕೇವಲ ಇನ್ನೂರು ಮೀಟರ್ ರಸ್ತೆ ಮಾತ್ರ ಪೂರ್ಣಗೊಂಡಿದೆ.
ಚಿಮ್ಮಡ ಗ್ರಾಮದಿಂದ ಹುನಗುಂದ ರಸ್ತೆವರೆಗಿನ ಮತ್ತೊಂದು ಎರಡು ಕಿಲೋಮೀಟರ್ ರಸ್ತೆ ಯೋಜನೆಗೆ ಐವತ್ತು ಲಕ್ಷ ಬಿಲ್ ಮಾಡಲಾಗಿದೆ. ಅದರಲ್ಲಿ ಅಪೂರ್ಣ ಅಥವಾ ಕಳಪೆ ಗುಣಮಟ್ಟದ ಕೆಲಸದ ಆರೋಪಗಳಿವೆ. ಬಿರಾದಾರ್ ಸೇರಿದಂತೆ ಅಧಿಕಾರಿಗಳು ದಾಖಲೆಗಳನ್ನು ಉದ್ದೇಶಪೂರ್ವಕವಾಗಿ ತಡೆ ಹಿಡಿಯುತ್ತಿದ್ದಾರೆ ಎಂದು ಕಾರ್ಯಕರ್ತರು ವಾದಿಸಿದ್ದಾರೆ. ಏಕೆಂದರೆ ದಾಖಲೆಗಳ ಬಿಡುಗಡೆಯು ವ್ಯಾಪಕ ಭ್ರಷ್ಟಾಚಾರವನ್ನು ಬಯಲು ಮಾಡುತ್ತದೆ ಮತ್ತು ಜೈಲು ಶಿಕ್ಷೆಯಂತಹ ಕಾನೂನು ಪರಿಣಾಮಗಳಿಗೆ ಕಾರಣವಾಗಬಹುದು. ಇದಲ್ಲದೆ ಪಾರದರ್ಶಕತೆಗಾಗಿ ನಿರೀಕ್ಷಿಸಿದಂತೆ ಮುಕ್ತ ಸಾರ್ವಜನಿಕ ವೇದಿಕೆಯಲ್ಲಿ ವಿಚಾರಣೆಗಳನ್ನು ನಡೆಸುವ ಬದಲು ಅಧಿಕಾರಿಗಳು ಕಾರ್ಯಕರ್ತರನ್ನು ಒಬ್ಬೊಬ್ಬರಾಗಿ ಕರೆದು ಖಾಸಗಿಯಾಗಿ ವಿಚಾರಣೆ ನಡೆಸುತ್ತಾರೆ ಎಂದು ಅವರು ತಿಳಿಸಿದರು. ಅವರು ಸಾಮಾನ್ಯವಾಗಿ ಒಂದು ವಾರ ಅಥವಾ ಹದಿನೈದು ದಿನಗಳ ನಂತರ ಮಾಹಿತಿ ಒದಗಿಸುವುದಾಗಿ ಹೇಳ್ತಾರೆ. ವರ್ಷಗಳ ಹಿಂದೆ ಕೋರಿದ ಮಾಹಿತಿಗೂ ಇದನ್ನೇ ಹೇಳ್ತಾರೆ. ನಾವು ಮಾಹಿತಿ ಪಡೆಯುವ ಹೊತ್ತಿಗೆ ಅದು ಉಪಯೋಗಕ್ಕೆ ಬರುವುದಿಲ್ಲ, ವಿಶೇಷವಾಗಿ ಸಮಯ ಸೀಮಿತವಾದ ವಿಷಯಗಳಿಗೆ ಎಂದು ಒಬ್ಬ ಕಾರ್ಯಕರ್ತರು ಹಂಚಿಕೊಂಡರು. ಅಡ್ವೊಕೇಟ್ ಸನದಿ ಸೇರಿದಂತೆ ಆರ್ಟಿಐ ಕಾರ್ಯಕರ್ತ ಮತ್ತು ಸಮಾಜ ಸೇವಕರು ಹಾಗೂ ಕೆಆರ್ಎಸ್ ಪಕ್ಷದ ಸದಸ್ಯರನ್ನು ಒಳಗೊಂಡಿರುವ ಈ ಗುಂಪು ಮಾಧ್ಯಮಗಳು ಮತ್ತು ಉನ್ನತ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಬಿರಾದಾರ್ ಮತ್ತು ಅವರ ತಂಡದ ಆರೋಪಿತ ದುರ್ನಡತೆಯನ್ನು ತನಿಖೆ ಮಾಡಲು ಮತ್ತು ಆರ್ಟಿಐ ಕಾಯ್ದೆಗೆ ತಕ್ಷಣದ ನ್ಯಾಯ ಮತ್ತು ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ಮನವಿ ಮಾಡಿದೆ. ಈ ಪ್ರತಿಭಟನೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಜವಾಬ್ದಾರಿತನದ ಕೊರತೆಯ ಬಗ್ಗೆ ಕಾರ್ಯಕರ್ತರ ಹೆಚ್ಚುತ್ತಿರುವ ಅಸಮಾಧಾನವನ್ನು ಒತ್ತಿ ಹೇಳುತ್ತದೆ. ವರದಿ ಆಸ್ಮಾ ಕಮಾಲನವರ.
ಬಾಗಲಕೋಟೆ ಉಪವಿಭಾಗ ಅಲ್ಲಿ ಮೂರು ಅರ್ಜಿಗಳನ್ನ ಸಲ್ಲಿಸಿದ್ದೀನಿ. ಇಲ್ಲಿ ನಾವು ನಾವು ಬಂದಿರುವುದು ಮುಂಜಾನೆ, ಇವತ್ತು ಮುಂಜಾನೆ ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀವಿ. ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಇಲ್ಲಿ ಹಾಜರಿಲ್ಲ. ಅವರ ಮೇಲ್ಮನವಿ ಪ್ರಾಧಿಕಾರ ಕರ್ದಾರ ನಮ್ಮನ್ನ, ಅವರು ಯಾರು ಈ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಏನು ಒಂದು ಸ್ವಲ್ಪ ಅವರಿಗೆ ಬೇಜ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ. ಒಬ್ಬರಿಗೆ ಇವತ್ತು ಮುಂಜಾನೆ ಹಿಡ್ಕೊಂಡು ಕನಿಷ್ಠ ಇಲ್ಲ ಅಂದ್ರೆ ಒಂದು ಐವತ್ತು ಜನರ ಮೇಲ್ಮನವಿಯನ್ನು ವಿಚಾರಣೆ ಕೈಗೊಂಡಾರು. ಯಾರಿಗೊಬ್ಬರಿಗೂ ಸಹಿತ ಮಾಹಿತಿ ಕೊಡಿಸಿಲ್ಲ. ಬರೇ ಕೊಡ್ತೀವಿ ಕೊಟ್ಟಿದ್ದೀವಿ, ಬರೀ ಇದನ್ನ ಒಂದು ಹಾರೈಕೆ ಉತ್ತರಗಳನ್ನು ಕೊಡ್ಲತ್ತಾರು. ಅದರಿಂದ ಇಲ್ಲಿ ಆರ್ ಟಿ I ಕಾರ್ಯಕರ್ತರಿಗೆ ಅತಿಯಾದ ಅನ್ಯಾಯ ಆಗ್ಲತ್ತಿ ಮತ್ತು ಇವರ ಮಾಹಿತಿ ಹಕ್ಕು ಕಾಯ್ದೆನ ಸಂಪೂರ್ಣವಾಗಿ ನಿಷ್ಕ್ರಿಯ ಮಾಡ್ಲತ್ತಾರು. ಅದಕ್ಕಾಗಿ ಇವರಿಗೆ ಇವ್ರ ಮ್ಯಾಲ ಮೇಲಾಧಿಕಾರಿಗಳು ಮತ್ತು ಮಾಹಿತಿ ಆಯುಕ್ತರು, ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸರ್ಕಾರ ಮಟ್ಟದೊಳಗ ಇವ್ರ ಮೇಲೆ ತನಿಖೆ ಮಾಡಿ ಕ್ರಮ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲಿ ಹಲವಾರು ಮಾಹಿತಿ ಹಕ್ಕು ಕಾರ್ಯಕರ್ತರು ಮುಂಜಾನೆ ಹಿಡ್ಕೊಂಡು ನಾವು ಕಾಯ್ತಾ ಇದ್ದೀವಿ. ಜಮಖಂಡಿಯಿಂದ ಬರ್ತಾ ಇದ್ದಾರೆ, ಕೂಡ್ರಿ ಅಂತ ಹೇಳಿ ನಮಗೆ ನಾಲ್ಕು ಗಂಟೆ ಆಯ್ತು, ನಮಗೆ ಟೈಮಿಂಗ್ ಕೊಟ್ಟಿದ್ದಾರೆ ನಾಲ್ಕು ಮೂವತ್ತೆರಡು, ಈಗ ಪೌಣೆ ಐದು ಐತ್ರಿ. ನಾಲ್ಕು ಈಗ ನಾವು ಹತ್ತನಿಂದ ಬಂದಿದ್ದೀವಿ, ಇಲ್ಲಿಂದ ಒಂದು ನೂರ ಐವತ್ತು ಕಿಲೋಮೀಟರ್ದಿಂದ ಬಂದಿದ್ದೀವಿ. ಈಗ ನಾವು ಬಸ್ಸಿಗೆ ಊರಿಗೆ ಹೆಂಗೆ ಹೋಗ್ಬೇಕು, ನಾವು ಯಾವ ಬಸ್ ಹಿಡಿಬೇಕು, ಹೇಗೆ ಹೋಗಿ ಮುಟ್ಟಬೇಕು ಅನ್ನೋದು ನಮ್ಗೆ ತಿಳಿತಾ ಇಲ್ಲ. ಯಾರೊಬ್ರಿಗೆ ಮಾಹಿತಿ ಕೊಡ್ಸಂಗಿಲ್ಲ, ಸುಮ್ಮನೆ ಕರೀತಾರೆ. ಮಾಹಿತಿ ಹಕ್ಕು ಕಾಯ್ದೆ ನಿಯಮಗಳು ಏನದಾವಪ್ಪ ಅಂದ್ರೆ ಅರ್ಜಿ ಹಾಕಿ ಮೂವತ್ತು ದಿವಸದೊಳಗ ಅವರು ಯಾರಿಗೆ ಮಾಹಿತಿ ಕೇಳಿರ್ತು ಮಾಹಿತಿ ಅಧಿಕಾರಿಗಳು ಮಾಹಿತಿ ಪೂರೈಸಬೇಕು. ಒಂದು ವೇಳೆ ಅವ್ರು ಕೊಡದೆ ಹೋದಲ್ಲಿ ನಲವತ್ತೈದು ದಿವಸದೊಳಗ ಮೇಲ್ಮನವಿ ಪ್ರಾಧಿಕಾರ ಮಾಹಿತಿ ಕೊಡಿಸಿ ಅಥವಾ ನಮಗೆ ಅರ್ಜಿಯನ್ನು ವಿಲೆಗೆ ಹಾಕಬೇಕು. ಒಂದು ವೇಳೆ ಅವ್ರು ಕೊಡದೇ ಇದ್ದಲ್ಲಿ ನಾವು ಮಾಹಿತಿ ಆಯೋಗಕ್ಕೆ ತೊಂಬತ್ತು ದಿವಸದೊಳಗೆ ಮೇಲ್ಮನವಿ ಸಲ್ಲಿಸಬೇಕು ಸಲ್ಲಿಸಬೇಕಂತ ನಿಯಮಗಳಿದ್ರೂ ಸಹಿತ ಈ ಅಧಿಕಾರಿ ಎರಡು ವರ್ಷ ಆದರೂ ಸಹಿತ ಮೇಲ್ಮನವಿಗಳನ್ನ ವಿಚಾರಣೆ ಕೈಗೊಂಡಿರುವುದಿಲ್ಲ. ಇವನ್ ಮೇಲೆ ಯಾವುದೋ ಒಂದು ಮೇಲಿಂದ ಯಾರೋ ಅಧಿಕಾರಿಗಳು ಇವೆಲ್ಲ ವಿಲೆಗೆ ಹಾಕ್ಸರಿ ಅಥವಾ ನಿಮ್ಮ ಮೇಲಿಂದ ಏನೋ ಒಂದು ಆರೋಪ ಅದಾವೋ ಅದನ್ನ ತೆಗೆಸ್ಕೊಳ್ಳೋ ಸಲುವಾಗಿ ಈಗ ನಮ್ಗೆ ಸುಮ್ಮ ವಿಚಾರಣೆ ಕರೆದು ಹೆಸರಿಗೆ ಮಾತ್ರ ಹಾ ನಾಮಕೆ ವಾಸ್ತೆ ನಮಗೆ ವಿಚಾರಣೆ ಕರೆದು ಈಗ ಎಲ್ಲ ಬಿಜಾಪುರದಿಂದ ಬಂದಿದ್ದೀವಿ, ಅಥಣಿಯಿಂದ ಬಂದಿದ್ದೀವಿ, ಬಾಗಲಕೋಟದಿಂದ, ಬೆಳಗಾವ, ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ ಎಲ್ಲ ಕಡೆಯಿಂದ, ಎಲ್ಲ ಎಲ್ಲ ಜಿಲ್ಲೆಯಿಂದ, ಎಲ್ಲ ತಾಲೂಕದಿಂದ ಇಲ್ಲಿ ಆರ್ ಟಿ I ಕಾರ್ಯಕರ್ತರು ಬಂದು ನಿಂತರು ಸಹಿತ ಒಳಗಡೆ ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ನಾಮಕೆ ವಾಸ್ತೆ.
ಯಾರು ಹೋಗ್ತಾರಲ್ಲ, ಯಾರಿಗೂ ಒಬ್ರಿಗೆ ಮಾಹಿತಿ ಕೊಡಿಸ್ತಾ ಇಲ್ಲ. ಹೋಗ್ತಾರೆ, ಆ ಕೊಡ್ತೀವಿ, ಬರೇ ಬೇ ಬೇಜವಾಬ್ದಾರಿತನದ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ಮುಂಜಾನೆಯಿಂದ ಅವ್ರು ಎಷ್ಟು ಜನರಿಗೆ ವಿಚಾರಣೆ ಕೈಗೊಂಡಿದ್ದಾರು, ಎಷ್ಟು ಪ್ರೊಸೀಡಿಂಗ್ ಹಾಕಿದ್ದಾರೆ, ಎಷ್ಟು ಜನರ ಆರ್ ಟಿ I ಕಾರ್ಯಕರ್ತರಿಗೆ ಮಾಹಿತಿ ಕೇಳಿದಕ್ಕಾಗಿ ಮಾಹಿತಿ ಕೊಡಿಸಿದ್ದಾರೆ ಅನ್ನೋದ ನೀವು ಕೆ ಆರ್ ಎಸ್ ಪಕ್ಷದಿಂದ ನೀವು ಸಹಿತ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ತಮ್ಮದೇ ಅನ್ನೋದೊಂದು ಇದನ್ನೈತಿ, ಹೆಸರೈತಿ. ಅದರ ಸಲುವಾಗಿ ಆ ಅಧಿಕಾರಿನ ತಾವು ಖುದ್ದು ಅವರಿಗೆ ವಿಚಾರಣೆ ಮಾಡಿ ಕಿಶಿಂದ ನಮ್ಮ ಆರ್ ಟಿ I ಕಾರ್ಯಕರ್ತರ ಪರವಾಗಿ ತಾವು ಆಗ್ರಹಿಸಿ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಈ ಮೂಲಕ ನನ್ನ ನನ್ನ ಹೇಳಿಕೆಯನ್ನ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ನೋಡಿ, ಈಗ ಆರ್ ಟಿ ಒ ಕಾರ್ಯಕರ್ತರ ಅಥಣಿಯಿಂದ ಬಂದಂತರು ಅದೇ ತರನಾಗಿ ಇಲ್ಲಿ ಹಲವಾರು ಜನ ಆರ್ ಟಿ I ಕಾರ್ಯಕರ್ತರು ಇದ್ದಾರೆ. ದಯವಿಟ್ಟು ಈಗ ಇನ್ನೊಂದು ಅವ್ರು ಹೇಳ್ತಾ ಇದ್ದಾರೆ ಕೆ ಆರ್ ಎಸ್ ಪಕ್ಷದವರು, ಮತ್ತೆ ಇನ್ನೊಬ್ರು ಇದ್ದಾರೆ, ಇವರು ಕೂಡ. ನೀವು ಎಷ್ಟೊತ್ತು ಬಂದ್ರೆ ನಿಮ್ದು ಯಾವ
ನಾವು ರಾಮಚಂದ್ರ ವಾಚಕನವ್ರು ಅಂತ ಗಲಗಲಿ ಅವರು. ನನಗೆ ಎರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಮೇಲ್ಮನೆಗೆ ಕರೆದಿದ್ದಾರೆ. ಯಾವುದು ಜಮಖಂಡಿ ಮತ್ತು ಹುನಗುಂದು.
ಹ್ಞೂ ಎರಡು ಎರಡು ಗಂಟೆ ನೋಡ್ರಿ, ಎರಡು ಗಂಟೆ ಐವತ್ತೈದು ನಿಮಿಷ ಕಳ್ಸ್ಯಾರಿ.
ಈಗ ಪುಣೆ ಐದು ಗಂಟೆ ಆಗೈತೆ, ಐವತ್ತೈದು ನಿಮಿಷಕ್ಕೆ.
ಟೈಮ್ ಎಷ್ಟಾಯ್ತು ನೋಡ್ರಿ, ನೋಡ್ರಿ ಇಲ್ಲಿ ಕೊಟ್ಟಿದ್ದ
ಟೈಮ್ ಮೇಂಟೆನೆನ್ಸ್ ಮಾಡೋ ಸರ್.
ಒಬ್ಬರು ಅಧಿಕಾರಿಗಳು ಒಂದು ದಾಖಲಾತಿಯಲ್ಲಿ ಒಂದು ಸಮಯವನ್ನ ನಿಗದಿಪಡಿಸಿದ್ರು ಕೂಡ ಈಗ ಐದು ಗಂಟೆ ಆದರೂ ಕೂಡ ಯಾವುದೇ ತರನಾದ ಆರ್ ಟಿ I ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರು ಎಷ್ಟೊಂದು ಇಟ್ಟಿದ್ದಾರೆ ಇಲ್ಲಿ.
ಸರ್, ಇನ್ನೊಂದು ಮತ್ತು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನೊಳಗೆ ನಾನು ಮಾಹಿತಿ ಕೇಳಿದ್ದೆ. ಇನ್ನೂ ಅವ್ರಿಗೆ ಮಾಹಿತಿ ಪೂರೈಸಲಾರ್ದ ಮೇಲ್ಮನಿನ ಈಗ ಕರೀದಾರ. ನಲವತ್ತೈದರೊಳಗೆ ಮೇಲ್ಮನಿ ಪ ಕರೆಸಿ ಇತ್ಯರ್ಥಪಡಿಸಬೇಕಾಗಿದ್ದಂಥದ್ದು ಮೇಲ್ಮನಿ ಪ್ರಾಧಿಕಾರಕ್ಕೆ ಅಂದ್ರೆ ಕಾರ್ಯನಿರ್ವಾಹಕ ಅಭಿಯಂತರು ಎಂ ಆರ್ ಬಿರಾದರ್ ಅಂತೇಳಿ ಅವರು ಇಲ್ಲಿವರೆಗೆ ಅದ್ರ ಮಾಹಿತಿ ಮೇಲ್ಮನಿ ಕರೀರಿ ಮೇಲ್ಮನಿ ಕರೀರಿ ಅಂತ ನಾವು ಒತ್ತಾಯಪೂರ್ವಕ ಕೇಳ್ಕೊಂಡಾಗ ಇವತ್ತು ಮೇಲ್ಮನಿ ಕರೆದು ಅದನ್ನು ಎರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಕೂತಿದ್ದು ಈಗ ಸುಮಾರು ಐದು ನಾಲ್ಕು ಗಂಟೆ ನಲವತ್ತು ಇಲ್ಲ ಅಂದ್ರೆ ಇವ್ರ ಮ್ಯಾಗ ಶೀಘ್ರ ಶೀಘ್ರ ಕ್ರಮ ಕೈಗೊಳ್ಳಿ ಅಂತ ಮೇಲಾಧಿಕಾರಿಗಳು ಇವರು ಲೆಟರ್ನ ಮಾಡ್ಬೇಕು. ಅದನ್ನು ಬಿಟ್ಟು ಸಮಯ ವರ್ಕ್ ಮಾಡಕತ್ತಾರೆ.
ಕೋರ್ಟ್ ಆದೇಶನ ಐತಲ್ಲ, ಮಾಹಿತಿಯನ್ನ ಕಲ್ಸಿರ್ತಾರ, ಇದು ಮಾಡ್ಬೋದು.
ಮೇಲ್ಮನಿ ಪ್ರಾಧಿಕಾರ ನಡೆಸುವಂತ ಮೇಲ್ಮನಿ ಪ್ರಾಧಿಕಾರ ನಡೆಸುವಂತ ಜ್ಞಾನ ಐತೆ ಅಲ್ಲೋ ಅನ್ನೋದು ಒಂದು ಪ- ಪರಿಶೀಲನೆ ಮಾಡ್ಬೇಕಾಗಿದೆ ಸರ್.
ತಾವು ಅಧಿಕಾರಿಗಳ ಗಮನಕ್ಕೆ ತೊಗೊಂಬರ್ಬೇಕು ಸಾಹೇಬ್ರೆ.
ಹಾ,
ಈಗ ತಾವು ಅಧಿಕಾರಿಗಳು ವಿಚಾರ ಮಾಡ್ಬೇಕು. ನಾವು ಮಾಹಿತಿ ಹಕ್ಕು ಹೋರಾಟಗಾರರು ತಮ್ಮ ಮುಂದೆ ಅಳಲನ್ನ ಹಿಂಗೆ ತಿಳ್ಕೊಂಡಿವಿ. ತಾವು ಅಧಿಕಾರಿಗಳು ವಿಚಾರ ಮಾಡ್ರಿ.
ಅಲ್ಲ,
ಆ ಮೇಲೆ ಹೈಯರ್ ಅಥಾರಿಟಿ
ತಮ್ಮ ಮುಖಾಂತರ ನಾವು ಬೆಂಬಲ.
ಸರ್, ಇನ್ನೊಂದು ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರ ರೀ, ಈಗ ಅವ್ರ ಮೂರ್ ತಿಂಗಳ ಒಳಗ್ ಕರೆದು ಎಲ್ಲಾ ವಿಲೇಖ ಹಾಕ್ಬೇಕು ಇವ್ರ ಅರ್ಜಿಗಳ ಮೊದಲ. ಹಾ, ಕೇಳಿದ್ದ ಅವ್ರು ವಿಲೇಖ ಹಾಕಂದ ಈಗ ಒಂದ್ ಎರಡ್ ವರ್ಷದ್ದು ಒಂದ್ ಅರ್ಜಿ ಐತ್ರಿ, ಒಂದ್ ವರ್ಷದ ಒಂದ್ ಅರ್ಜಿ ಐತಿ, ಒಂದ್ ಒಂಬತ್ ತಿಂಗಳದ ಒಂದ್ ಅರ್ಜಿ ಐತಿ. ಈಗ ಕರೆದಾರ. ಈಗ ಬೆಳಗ್ಗೆ ನಾವು ಬಂದಿದೀವಿ ಹನ್ನೊಂದು ಗಂಟೆಗೆ ರೀ, ಹನ್ನೊಂದು ಇಪ್ಪತ್ತಕ್ಕೆ ಟೈಮಿಂಗ್ ಕೊಟ್ಟರು, ಹನ್ನೊಂದು ಗಂಟೆಗೆ ನಾವು ಬಂದಿದೀವಿ. ಬಂದ್ರು ಇಲ್ಲಿವರೆಗೆ ನಮಗ್ ಒಂದ್ ಮಾಹಿತಿ ಕೊಡಿಸಿಲ್ಲ ಅವ್ರು. ಈಗ ಮತ್ತೆ ಕರೆದ್ರೆ ಯಾಕ ಪ್ರೊಸೀಡಿಂಗ್ ಹಾಕ್ತಾನಂತಾರ. ಪ್ರೊಸೀಡಿಂಗ್ ಹಾಕೋದಾದ್ರ ನಾವ್ ಅಲ್ಲಿ ಊರಲ್ಲಿ ಇರ್ತೀವಿ. ಈಗ ಆಯೋಗ ಹಾಕಿದೀವಿ, ನಾವು ಊರಲ್ಲಿ ಇರ್ತೀವಿ. ಆಗ ಅವ್ರ ಪ್ರೊಸೀಡಿಂಗ್ ಹಾಕ್ಬೋದಾಗಿತ್ತಲ್ಲ. ಈಗಿಷ್ಟು ಈಗ ಒಂದ್ ಇಪ್ಪತ್ತು ಜನ ಬಂದಾರ ಇಲ್ಲಿ, ಎಲ್ಲಾರು ಬಂದಾರ. ಅವ್ರದ್ದು ಆಹಾ ಸರ್ಕಾರ ಸಮಯ ವ್ಯರ್ಥ, ಇವ್ರದ ನಮ್ದೆಲ್ಲಾ ದುಡ್ಡು ವ್ಯರ್ಥ ಇಲ್ಲಿ ಬಂದಿದ್ದಕ್ಕ.
ಸರ್ಕಾರದ ಸಮಯ ವ್ಯರ್ಥ, ನಮ್ಮದು ವ್ಯರ್ಥ, ನಮ್ಮ ಸಮಯ ವ್ಯರ್ಥ.
ಇದ್ರ ಮತ್ ನಾವು ದುಡ್ಡು ಕಟ್ಟಿದ್ದೈತ್ರಿ, ಪ್ರತಿಯೊಂದು ಮಾಹಿತಿ ದುಡ್ಡು ಕಟ್ಟಿದೀವಿ ನಾವು. ದುಡ್ಡು ಕಟ್ರು ಯಾರಿಗೊಬ್ರಿಗೆ ಕೊಡ್ಲಾಕ್ ತಯಾರಿಲ್ಲ. ಇದನ್ನ ಸರ್ಕಾರಕ್ಕೆ ನಾವು ದುಡ್ಡು ಕಟ್ಟಿ ಏನು ಫೈದಾ ಐತ್ರಿ? ಹಾ, ಇದನ್ನ ಮತ್ತೆ ತೆಗೀರಿ, ಅದಕ್ಕ ಮಾಹಿತಿ ತೆಗೀರಿ, ಅದಕ್ಕ ಭ್ರಷ್ಟಾಚಾರ ಹೊರಗೆ ಬರ್ಲಿಕ್ಕೆ ತೆಗಿತೀವಿ ನಾವು. ಹಾ, ಮತ್ತೆ ಈಗ ಭ್ರಷ್ಟಾಚಾರ ಮುಚ್ಚ ಹಾಕ್ಲಾಕ ಪ್ರಯತ್ನ ನಡೆದೈತ್ರಿ ಈಗ. ಮತ್ ಸರ್ಕಾರ ಮಟ್ಟದಾಗ ಇವ್ರಿ ಹೆಂಗ
ಮತ್ ಇದು ಒಂದು ಭ್ರಷ್ಟಾಚಾರ ಅದ.
ಸರ, ಇದ ಇದ ಡಿಪಾರ್ಟ್ಮೆಂಟ್ ಎರಡ್ ಸಾವಿರ ಇಪ್ಪ ಹತ್ತೊಂಬತ್ತು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಮೇಲ್ಮನಿ ಕೊಟ್ಟೇನಿ.
ಕ್ರಮ ತಗೋತಾರೋ ಏನ? ಹಾ,
ಇಲ್ಲಿ ತನ ಆದ್ರೂ ಮೇಲ್ಮನಿ ಕರೆದಿಲ್ಲ ಇವ್ರು. ಇದ ಇದ್ರ
ನೋಡ್ರಿ, ಇದು ನೋಡ್ಬೇಕಾಗಿದ್ದಿದ.
ಇವ್ ನೋಡ್ರಿ, ಇವು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದ ಅರ್ಜಿ ಇದೆ.
ಇದ ಇದ ಇವ್ರಿಗೆ ಇವ್ರ ಮ್ಯಾಗ ಮೇಲ್ಮನಿ.
ಹಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ನೋಡ್ರಿ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಮೇಲ್ಮನೆ ಇವ್ರದ ಮಾಹಿತಿಯನ್ನ ಇವ್ರಿಗೆ ಮೇಲ್ಮನೆ ಬಂದಿದ್ದದ.
ಇದು ನಾವು ಕೇಳಿದ್ದ ಸಾಲ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಇದು ನೇಮ್ ಆಫ್ ವರ್ಕ್ ಐತ್ರಿ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ನೇಮ್ ಆಫ್ ವರ್ಕ್. ಒಂದ್ ಈಗ ಕಳಪೆ ಕಾಮಗಾರಿ ಆಗೈತಿ ಅಂದ್ರ ಅದ್ರದ್ದು ಕಳಪೆ ಕಾಮಗಾರಿ ಮಾಡ್ಲಕತ್ತಂದ್ರ ಎರಡು ವರ್ಷ ಅವಧಿ ಇರ್ತೈತ್ರಿ. ಈಗ ಇಪ್ಪತ್ತೊಂದು ಇಪ್ಪತ್ತೆರಡರ ನಾವು ನಾವು ಕೇಳಿದೀವಿ ಕೇಳಿದೀವಿ ಈಗ ಇಪ್ಪತ್ತೈದು ಐತಿ.
ಈಗ ಕೊಡ್ತಾರ್ರಿ ಡಾಕ್ಯುಮೆಂಟ್ಸ್
ಈಗ ನಮಗ್ ಮಾಹಿತಿ ತಗೊಂಡು ಉಪಯೋಗ ಇಲ್ಲ, ವ್ಯರ್ಥ ರೀ ಅದ, ವ್ಯರ್ಥ ಅದ.
ಕಾಮಗಾರಿ ಮಾಡಿ ಬಿಡೋದು.
ಸರ್. ನೋಡ್ರಿ, ನಾವು ಕೇಳಿರೋದು ಮಾಹಿತಿ ಯಾರು ಅವ್ರ ವೈಯಕ್ತಿಕ ಅವ್ರ ಮನಿದ ಮಾಹಿತಿ ಕೇಳಿಲ್ಲ.
ಹಾ, ಮತ್ ಏನಾಯ್ತ್ರಿ ಅದ?
ಸರ್ಕಾರದ ನಮ್ಮ ಅನುದಾನ, ನಮ್ಮದ ಟ್ಯಾಕ್ಸ್ ಹಣ ನಾವ ಸಾರ್ವಜನಿಕ ಸಲುವಾಗಿ ಕೇಳಿರ್ತೀವಿ.
ಸಾರ್ವಜನಿಕವಾಗಿ ಆಸ್ತಿ ಇದು, ಸಾರ್ವಜನಿಕ ಆಸ್ತಿ ಅದ.
ಗೊಲಬಾವಿ ಗ್ರಾಮದ ಕೆರೆಯಿಂದ ಕಾಲ್ತಿಪ್ಪಿ ಗ್ರಾಮದ ಶ್ರೀ ಯಲ್ಲಪ್ಪ ಈರಪ್ಪ ಇಟಿ ವಸ್ತಿವರೆಗೆ ಡಾಂಬರೀಕರಣ ರಸ್ತೆ ಎರಡು ಕಿಲೋಮೀಟರ್ ಮಾಡಿದೀವಿ ಅಂತ ಹೇಳಿ ಬಿಲ್ ತೆಗೆದಾರೆ ಇವ್ರು.
ಓಕೆ,
ಅಲ್ಲಿ ಕಾಮಗಾರಿ ಮಾಡಿದ ಜಾಗದಾಗ ನೋಡ್ರಿ, ಇದು ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ.
ಒಂದು ಕಿಲೋಮೀಟರ್
ಸದರಿ ಕಾಮಗಾರಿ ಜಾಗ ಸ್ಥಳ ಪರಿಶೀಲನೆ ಮಾಡಿ ನಾವು ಹೋಗಿ ಬಂದಿದೀವಿ ಸ್ವತಃ. ಅಲ್ಲಿ ಸ್ಪೀಡೋಮೀಟರ್
ಎಲ್ಲ ನೋಡ್ಕೊಂಡ್ ಬಂದಿದೀವ್ರಿ.
ಅಂದ್ರೆ ಇವ್ರಿಗೆ ಏನಾಗೈತಿ, ತುಡುಗಾಗೈತಿ ಅನ್ನೋದು ಗೊತ್ತೈತಿ.
ಹಾಕಿದ್ದೀವಿ. ನಾ ಹೇಳುತ್ತಾನ ಇಲ್ಲಿ ಕೇಳ್ರಿ.
ತುಡುಗು ಸಿಗ್ತೈತಿ ಬಾ ಅಂತ ಕೊಡುವಾರ ಇವರು.
ಆಮ್ಯಾಲ ಮತ್ತೊಂದು ಕಾಮಗಾರಿ ಚಿಮ್ಮಡ ಗ್ರಾಮದಿಂದ ಹಂದಿಗುಂದ ರಸ್ತೆವರೆಗೆ ಎರಡು ಕಿಲೋಮೀಟರ್ ರಸ್ತೆ ಕಾಮಗಾರಿ ಐವತ್ತು ಲಕ್ಷ ರೂಪಾಯಿ ಬಿಲ್ ತೆಗೆದಾರೆ. ಐವತ್ತು ಲಕ್ಷದೊಳಗ ಅಲ್ಲಿ ಎಷ್ಟು ಮಾಡ್ಯಾರು? ಟೂ ಹಂಡ್ರೆಡ್ ಮೀಟರ್ಸ್ ರೋಡ್ ಮಾಡ್ಯಾರ ಇವ್ರು.
ಐವತ್ತು ಲಕ್ಷ ಎರಡ್ನೂರು ಮೀಟರ್ ಮಾಡ್ಯಾರ.
ಹಾ, ಟೂ ಹಂಡ್ರೆಡ್ ಮೀಟರ್ಸ್.
ಅಂದ್ರೆ ಇವ್ರಿಗೆ ದಾಖಲಾತಿಗಳು ಕೊಟ್ರೆ ಇವ್ರು ಮುಂದೆ ಏನ ಅಲಿಗೇಷನ್ ಮಾಡ್ತಾರೋ ಅಂತ ಹೇಳಿ ಅವ್ರು ಕೊಡಂಗಿಲ್ಲ.
ಹಾ, ಇವೆಲ್ಲ ಈ ಈ ದಾಖಲಾತಿಗಳನ್ನ ಅವ್ರು ಕೊಟ್ರ ಅವ್ರು ಜೈಲಿಗೆ ಹೋಗ್ತಾರ ಅನ್ನೋದು ಅವ್ರಿಗೆ ಗೊತ್ತೈತಿ.
ಹಾ, ಗೊತ್ತೈತ್ರಿ.
ಅದಕ್ಕೆ ನಮಗೆ ನಾನು ಮೇಲ್ಮನವಿ ಸಲ್ಲಿಸಿ ನೋಡ್ರಿ, ಮಾಹಿತಿ ಕೇಳಿ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇವು ವಿಚಾರ ಕರಿತಾನೆ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ ಈಗ ಇಪ್ಪತ್ತ ಒಂಬತ್ತು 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 ಎರಡ್
ಅಂದ್ರೆ ಅರ್ಧ ಕಾಮಗಾರಿನೇ ಬಾದಾಗಿರ್ತದೆ ಸರ್.
ಅವಧಿನ ಮುಗಿದ ರಸ್ತೆನ ಹಾಳಾಗಿ ಹೋಗಿರ್ತದೆ.
ಸಾವಿರದ ಇಪ್ಪತ್ತೈದು ಎರಡು ವರ್ಷ ಆತು. ಪ್ರತಿಯೊಂದು ರಸ್ತೆ ಕಾಮಗಾರಿ ಮೇಂಟೆನೆನ್ಸ್ ಇರ್ತೈತಿ ಒಂದು ವರ್ಷ. ಈಗ ಏನ್ ಹೇಳ್ತಾರ ಅವ್ರ ಅಧಿಕಾರಿಗಳು, ಈಗ ನಮಗೆ ಮಾಹಿತಿ ಕೊಟ್ರು ಸಹಿತ ಮಾಡಿದೀವಿ ಸರ, ಕಿತ್ತು ಹೋಗಿತ್ತು ಅಂತ ಹೇಳ್ಬಿಡ್ತಾರು. ಮಾಹಿತಿ ತಗೊಂಡು ಏನ್ ಮಾಡೋದ್ರ ನಾವೀಗ?
ನಾವು ಕೊಟ್ಟಿದ್ದ ಡೇಟ್ ಎಲ್ಲೈತಿ, ಮತ್ತೆ ಇಷ್ಟೊತ್ತಿನಾಗ ಕಿತ್ತ ಹೋಗುದಿಲ್ಲ ಅವ.
ಅದಕ್ಕಾಗಿ ಅದಕ್ಕಾಗಿ ಇವರೆಲ್ಲ ಭ್ರಷ್ಟಾಚಾರದೊಳಗೆ ಶಾಮೀಲ್ ದಯವಿಟ್ಟ ಇವು ಸಂಪೂರ್ಣ ಎಲ್ಲ ಹಾ ಆ
ಹ್ಮ್.
ಅದಕ್ಕೆ
ಅಧಿಕಾರಿಗಳನ್ನ ನೀವು ಕೇಳ್ರಿ, ಯಾಕೆ ಮಾಹಿತಿ ಹಾ
ಈಗ ಅದಕ್ಕ ಇದು ಕರ್ನಾಟಕ ರಾಜ್ಯದಾಗ ನಮಗೆ ಯಾವುದೋ ಒಂದು ಪಕ್ಷ ನಮಗೆ ಭ್ರಷ್ಟಾಚಾರ ಭ್ರಷ್ಟಾಚಾರದಾಗ ಈಗ ಅಗದಿ ಪ್ರ- ಪ್ರಮುಖ ಪಾತ್ರ ವಹಿಸ್ಲಾಕಂದ್ರೆ ಕೆ ಆರ್ ಎಸ್ ಪಕ್ಷ ಅಂತ ಹೇಳಿ ಆ ನಿಷ್ಠೆಯಿಂದ ನಿಮಗೆ ನಾವು ಕಾಲ್ ಮಾಡಿದೇವ್ರಿ ಸರ್.
ಹಾ ಅದಕ್ಕೆ ನಾವು ನಾವ
ಯಾಕೆ ನಾವು ಎಲ್ಲಾರು ಸಾಮಾಜಿಕ ಹೋರಾಟಗಾರ, ಇಲ್ಲಿ ಏನದೀವಿ ಎಲ್ಲಾರು ಸಾಮಾಜಿಕ ಹೋರಾಟಗಾರ.
ತಮ್ಮ ರಾಜ್ಯ ಅಧ್ಯಕ್ಷರದಲ್ಲ, ಸಂಸ್ಥಾಪಕ ಅಧ್ಯಕ್ಷರ ಜೊತೆನೂ ನಾವು ಹಲವಾರು ಸಲ ಭೇಟಿ
ಹಾ ಹಾ
ಧನ್ಯವಾದಗಳು.
ಇದ್ದವ್ರಿದೀವಿ.
ನಿಮ್ಮ ಸಪೋರ್ಟ್ ಇರಲಿ ಅಷ್ಟ.
ರವಿಕೃಷ್ಣ ರೆಡ್ಡಿ ಅವರ ನನಗ ನಿಮ್ಮ ಪಕ್ಷದೊಳಗೆ ಸೇರಿ ಅಂತ ಬಂದು ನನಗೆ ಭೇಟಿಯಾಗಿನೂ ಹೇಳಿದ್ರು ಅವ್ರು.
ನಮಗೆ ಯಾವತ್ತೂ ನಿಮ್ಗೆ ಸಪೋರ್ಟ್ ಇರ್ತೈತ್ರಿ.
ನಾನು ಭೇಟಿಯಾಗಿ ಅವ್ರು ಕೇಳಿದ್ದೀನಿ ಬಿ. ಆದ್ರೆ ನಾವು ಈಗಾಗಲೇ ಒಂದು ಆರ್ ಟಿ I ಕಾರ್ಯಕರ್ತರ ರಾಜ್ಯ ಉಪಾಧ್ಯಕ್ಷ ಇರೋದ್ರಿಂದ ಸರ ಮುಂದೆ ನೋಡೋಣ ಅಂತೇಳಿ ನಾವು ಪಕ್ಷ ಗಿಕ್ಷ ಬೇಡ ಅಂತೇಳಿ ಪಕ್ಷಾತೀತವಾಗಿ ಕೆಲಸ ಮಾಡ್ಲತ್ತಿದೀವಿ ಅಂತೇಳಿ ನಾವು ಬಿಟ್ಟಿವಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಮೇಲೆ ನಮ್ದು ಹೆಮ್ಮೆ ಐತಿ. ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿಸುವಂಗ ಏನಿದೆ.
ನಮ್ಮ ನಂಬಿಕೆನೂ ಐತಿ, ನೀವು ನ್ಯಾಯ ಒದಗಿಸ್ತೀರ ನಮ್ಗೆ ನಂಬಿಕೆನೂ ಐತ್ರಿ.
ಈಗ ಸಂಬಂಧಪಟ್ಟ ಒಂದ್ ನಿಮಿಷ, ಸಂಬಂಧಪಟ್ಟವ್ರು ಈಗ ಕೋರ್ಟ್ ಕಲಾಪ ಏನು ಸ್ಟಾರ್ಟ್ ಆಗಿಬಿಟ್ಟು ಏನೂ ಇಲ್ಲ.
ನೀವು ಹೋರಾಡೋದು ಅದಕ್ಕ ನ್ಯಾಯಕ್ಕಾಗಿ, ನಾವು ಹೋರಾಡೋದು ನ್ಯಾಯಕ್ಕಾಗಿ.
ಸಂಬಂಧಪಟ್ಟ ಅಧಿಕಾರಿನ ಹೊರಗಡೆ ಕರೀತಾರೆ, ಹೊರಗಡೆ ಕರಿ
ಮತ್ತೆ ಇದು
ಕರೀರಿ ಸರ್, ಕರೀರಿ. ಅವ್ರು ಏನು ಮಾಡ್ಲತ್ತಿಲ್ಲ, ಇಲ್ಲಿ ಸುಮ್ಮನೆ ಕೂತಾರ ಟೈಮ್ ಪಾಸ್.
ಮಾತಾಡಿಸುವಂತ ಕೆಲಸ ಮಾಡಿ.
ಮತ್ತೆ ಇನ್ನೊಂದು ಸರ್, ಇನ್ನೊಂದು ಏ ಹೋರ್ ತೊಗೊಂಡವ್ರಿ ಅದಕ್ಕೆ ಏ ಹೋಗಿ ತೊಗೊಂಡವ್ರಿ, ಅವ್ರ ಹೊರಗ್ ಕರ್ರಿ.
ಏ ಹೋಗ್ರಿ. ಕೇಳಲ್ಲ ಇಲ್ಲ ಸಂಬಂಧ.